ಮ್ಯಾಪ್ ಮೋಡ್ಗಳು ತುಂಬಾ ಬಂದಿದ್ದಾವೆ ನಮ್ಮ ಬಸ್ಸಿಗೆ, ಬಟ್ ರಿಯಲಿಸ್ಟಿಕ್ ಆಗಿರುವಂತಹ ಮ್ಯಾಪ್ ಮೋಡ್ಗಳು ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದ್ರೆ ಸೊ ಬಸ್ಸಿಡ್ ಗೇಮ್ಗೆ ಬಂದಿರುವಂತಹ ಮ್ಯಾಪ್ ಮೋಡ್ಗಳಲ್ಲಿ ಟೆಕ್ಸ್ಚರ್, ರೋಡ್ ಟೆಕ್ಸ್ಚರ್ ಇರುತ್ತೆ ಗುರು, ಆದ್ರೆ ಅದು ಆ ತರ ರಿಯಲಿಸ್ಟಿಕ್ ಆಗಿ ಇರಲ್ಲ. ಬಟ್ ಇವತ್ತಿನ ಮ್ಯಾಪ್ ಮೋಡ್ ಅಲ್ಲಿ ಇನ್ನೊಂದು ಸಖತ್ತಾಗಿರುವಂತ ಆಫ್ ರೋಡ್ ಮ್ಯಾಪ್ ಮೋಡ್ ತಂದಿರುವಂತದ್ದು. ಸೊ ಆಫ್ ರೋಡ್ ಒಂದೇ ಅಲ್ಲ ಗುರು, ಇದ್ರಲ್ಲಿ ಘಾಟ್ ಸೆಕ್ಷನ್ ರೋಡ್ ಕೂಡ ಬರುತ್ತೆ. ಸೊ ನೀವು ಆರಾಮಾಗಿ ಪ್ಲೇ ಮಾಡಬಹುದಾಗಿರುತ್ತೆ ಸ್ನೇಹಿತರೆ. ಮ್ಯಾಪ್ ಮೋಡ್ ಅಂತೂ ಸೂಪರ್ ಆಗಿರುವಂತದ್ದು, ನೀವು ಕೂಡ ಹಾಕೊಳ್ಳಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಬಿಡೋಣ, ಶುರು ಮಾಡೋಣ. ಸ್ನೇಹಿತರೆ, ಈ ಮ್ಯಾಪ್ ಮೋಡ್ ರೋಡ್ ಟೆಕ್ಸ್ಚರ್ ನನಗೆ ಬಹಳ ಇಷ್ಟ ಆಯ್ತು ಸ್ನೇಹಿತರೆ. ಯಾಕೆಂತಂದ್ರೆ ನೋಡ್ತಿರ್ಬೋದು ಆಫ್ ರೋಡ್ ತರನೇ ಕ್ರಿಯೇಟ್ ಮಾಡೋರೆ. ಸೊ ಮತ್ತೆ ಅದು ರಿಯಲಿಸ್ಟಿಕ್ ಆಗಿ ವರ್ಕ್ ಆಗುತ್ತೆ ಕೂಡ. ಬರೀ ಟೆಕ್ಸ್ಚರ್ ಮಾತ್ರ ಆಡ್ ಮಾಡಿಲ್ಲ. ಸೊ ನಿಮ್ಮ ಒಂದು ಮೋಡ್ ಕೂಡ ಆ ಕಡೆ ಈ ಕಡೆ ಈ ತರ ವಾಲ್ ಆಡುತ್ತೆ, ನಿಮಗೆ ಅವಾಗ ರಿಯಲಿಸ್ಟಿಕ್ ಫೀಲ್ ಬರುತ್ತೆ ಸ್ನೇಹಿತರೆ. ಸೊ ಹಂಗಾಗಿ ಈ ಒಂದು ಮ್ಯಾಪ್ ಮೋಡ್ ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡೋರೆ ಆಫ್ ರೋಡ್ ಮಾತ್ರ. ಸೊ ಮತ್ತೆ ಇದರಲ್ಲಿ ಘಾಟ್ ಸೆಕ್ಷನ್ಸ್ ರೋಡ್ಸ್ ಕೂಡ ಬರುವಂತದ್ದು, ಮುಂದೆ ಆ ಕಡೆ ಈ ಕಡೆ ಹೋಗ್ತಾ ಮುಂದೆ ಹಿಂದೆ ಎಲ್ಲ ಬರುತ್ತೆ ಸ್ನೇಹಿತರೆ. ತುಂಬಾ ಲಾಂಗೆಸ್ಟ್ ಮ್ಯಾಪ್ ಮೋಡ್ ಇದು. ಸೊ ಯಾಕೆಂದ್ರೆ ಬರೀ ಒಂದ್ ಐದ್ ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಮುಗಿಯಲ್ಲ, ತುಂಬಾ ಲಾಂಗೆಸ್ಟ್ ಆಗಿದೆ. ಸೊ ಅಂದ್ರೆ ನಿಮ್ಮ ಮೇಲೆ ಡಿಪೆಂಡು, ನೀವು ಎಷ್ಟು ನಿಧಾನಕ್ಕೆ ಫೀಲ್ ಮಾಡ್ಕೊಂಡು ರಿಯಲಿಸ್ಟಿಕ್ ಆಗಿ ಪ್ಲೇ ಪ್ಲೇ ಮಾಡ್ತೀರೋ ಆ ತರ ನಿಮಗೆ ಈ ಒಂದು ಮ್ಯಾಪ್ ಮೋಡ್ ಇರುವಂತದ್ದು. ಬಟ್ ಲಾಂಗೆಸ್ಟ್ ಮ್ಯಾಪ್ ಮೋಡ್ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ, ಒಂದು ಒಳ್ಳೆ ಮೋಡ್ ನ ಹಾಕೊಂಡು ಈ ಒಂದು ಮ್ಯಾಪ್ ಮೋಡ್ ನ ಪ್ಲೇ ಮಾಡಿ ಅಂತ ಹೇಳ್ತಾ, ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿ ಬರುವಂತ ಬೆಲ್ ಬಟನ್ ನ ಹೊಡೆದ್ಬಿಟ್ಟು ಆಲ್ ಅಂತ ಇಟ್ಕೊಳ್ರಿ. ನೆಕ್ಸ್ಟ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ಸ್ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನಿಮ್ಗೆ ಈ ಒಂದು ಮ್ಯಾಪ್ ಮೋಡ್ ಬಗ್ಗೆ ಜಾಸ್ತಿ ರಿವ್ಯೂಸ್ ಕೊಡಕ್ ಹೋಗಲ್ಲ, ಯಾಕೆಂದ್ರೆ ನೀವೇ ಈ ಮ್ಯಾಪ್ ಮೋಡ್ ನ ಪ್ಲೇ ಮಾಡಿ ಎಕ್ಸ್ಪ್ಲೋರ್ ಮಾಡ್ರಿ. ಸೊ ಯಾವ ತರ ಇದೆ ಮ್ಯಾಪ್ ಮೋಡ್ ಮುಂದೆ ಅಂತಂದು ಜಾಸ್ತಿ ನಾವೇ ಫುಲ್ ತೋರಿಸ್ಬಿಟ್ರೆ ನಿಮಗೆ ಕ್ಯೂರಿಯಾಸಿಟಿ ಹೊಂಟೋಗುತ್ತೆ. ಹಂಗಾಗಿ ಎಷ್ಟು ಬೇಕೋ ಅಷ್ಟು ತೋರಿಸಿದೀನಿ ವಿಡಿಯೋದಲ್ಲಿ. ಸೊ ಮ್ಯಾಪ್ ಮೋಡ್ ತುಂಬಾ ಲಾಂಗೆಸ್ಟ್ ಆಗಿದೆ. ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ರೋಡ್ಸ್ ಬರ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತ ಟೆಕ್ಸ್ಚರ್ ಆಡ್ ಮಾಡೋರೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತ ಲೊಕೇಶನ್ಸ್ ಇದಾವೆ. ಒಂದ್ಸಲ ಪ್ಲೇ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವಾಗ ಈ ಒಂದು ಮ್ಯಾಪ್ ಮೋಡ್ ಡೌನ್ಲೋಡಿಂಗ್ ಬಗ್ಗೆ ಡೀಟೇಲ್ಡ್ ಆದ ಮಾಹಿತಿ ಕೊಟ್ಟಿರ್ತೀನಿ. ಫುಲ್ ವಿಡಿಯೋ ನೋಡಿ ಡೌನ್ಲೋಡ್ ಮಾಡ್ಕೊಳ್ರಿ, ಯಾಕೆಂದ್ರೆ ತುಂಬಾ ಜನ ಡೌನ್ಲೋಡ್ಗೆ ಹಾಕಿರ್ತೀರಾ, ಬಟ್ ಅದು ಫುಲ್ ಡೌನ್ಲೋಡ್ ಆಗಿರಲ್ಲ. ಅದೊಂದು ಸ್ವಲ್ಪ ಪ್ರಾಬ್ಲಮ್ಗಳನ್ನ ಈ ಒಂದು ಮ್ಯಾಪ್ ಮೋಡ್ ಡೌನ್ಲೋಡ್ ಮಾಡುವಾಗ ಫೇಸ್ ಮಾಡ್ತೀರಾ ಅಂತ ಅನ್ಕೊಂತೀನಿ. ಸೊ ನಾನು ಕೂಡ ಫೇಸ್ ಮಾಡಿದೆ, ಒಂದೂವರೆ ಗಂಟೆ ಆಗಿ ಗುಡಿ ಗುರು ಈ ಮ್ಯಾಪ್ ಮೋಡ್ ಡೌನ್ಲೋಡ್ ಆಗೋ ಅಷ್ಟೊತ್ತಿಗೆ. ಹಂಗಾಗಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿರ್ತೀನಿ, ನೀಟಾಗಿ ಫುಲ್ ವಿಡಿಯೋ ನೋಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವು ಈ ಮ್ಯಾಪ್ ಮೋಡ್ ಡೌನ್ಲೋಡ್ ಮಾಡ್ಕೊಂಡು ಹಾಕೋಬೇಕಂದ್ರೆ ಫಸ್ಟು ನಿಮ್ಮ ಹತ್ರ ಗೇಮ್ ಇರಬೇಕಾಗುತ್ತೆ. ಗೇಮ್ ಯಾವುದಂತ ನಿಮಗೆ ಗೊತ್ತಿರಬಹುದು. ಸೊ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಈ ಗೇಮ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಪ್ಲೇ ಸ್ಟೋರಿಂದನಾದರೂ ಡೌನ್ಲೋಡ್ ಮಾಡ್ಕೊಳ್ರಿ, ಅಥವಾ ಕರ್ನಾಟಕ ಟ್ರಾಫಿಕ್ ಮೋಡ್ ಆದರೂ ಹಾಕೊಳ್ರಿ, ಅಥವಾ ಹೊಸ್ದಾಗಿ ನಿನ್ನೆ ಏನು ಇಂಡಿಯನ್ ಟ್ರಾಫಿಕ್ ಮೋಡ್ನ ರಿವ್ಯೂ ಮಾಡಿದ್ದೀನಿ, ಸೊ ಅದನ್ನಾದರೂ ನೋಡಿ ಹಾಕೊಳ್ರಿ. ಒಟ್ಟಿನಲ್ಲಿ ಈ ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಓಕೆನಾ ಸ್ನೇಹಿತರೆ, ಗೇಮ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಈ ಮ್ಯಾಪ್ ಮೋಡ್ ಹಾಕೊಳ್ಳೋದು ತುಂಬ ಸಿಂಪಲ್ ನೋಡ್ರಿ. ಸೊ ಪ್ಲಸು ಗೇಮಿಂಗ್ ಅಂತಂದು ಇವರೇ ಈ ಒಂದು ಮ್ಯಾಪ್ ಮೋಡ್ನ ರಿಲೀಸ್ ಮಾಡಿರುವಂಥದ್ದು ಕ್ರಿಯೇಟ್ ಮಾಡಿಬಿಟ್ಟು, ಸೊ ಇವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಮ್ಯಾಪ್ ಮೋಡ್ನ ರಿಲೀಸ್ ಮಾಡೋರಲ್ವಾ. ಸೊ ಈ ಒಂದು ರಿಲೀಸ್ ಮಾಡಿರುವಂತಹ ಈ ಒಂದು ವಿಡಿಯೋದ ಲಿಂಕ್ನ ನಿಮಗೆ ನನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.
ಸಿಂಪಲ್ಲು, ಡಿಸ್ಕ್ರಿಪ್ಷನ್ ಓಪನ್ ಮಾಡಿಬಿಟ್ಟು ಡಿಸ್ಕ್ರಿಪ್ಷನ್ ಓಪನ್ ಮಾಡೋದು ಹೆಂಗೆ ಗುರು ಅಂತ ನೀವು ಕೇಳ್ಬೋದು. ಸಿಂಪಲ್ಲು, ನಾನು ವೀಡಿಯೋ ಇವಾಗ ಏನು ನೋಡ್ತಿದ್ದೀರಲ್ವಾ, ಅಲ್ಲಿ ಈ ಥರ ಟೈಟ್ಲ್ ಹಾಕಿರ್ತೀನಿ. ಆ ಟೈಟ್ಲ್ ಮೇಲೆ ಕ್ಲಿಕ್ ಮಾಡಿರಿ, ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಈ ಥರ ಮೋರ್ ಅಂತ ಕ್ಲಿಕ್ ಮಾಡಿ ಕೆಳಗಡೆ ಬಂದ್ರಿ ಅಂತಂದರೆ ನಿಮಗೆ ಲಿಂಕ್ ಎಲ್ಲ ಇರ್ತವೆ. ಸೊ ಅಲ್ಲಿ ಒಂದು ಮ್ಯಾಪ್ ಮೋಡ್ನ ರಿಲೀಸ್ ವೀಡಿಯೋ ಲಿಂಕ್ ಅಂತ ಹಾಕ್ಬಿಟ್ಟು ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ ಸ್ನೇಹಿತರೆ. ಸೊ ಆ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಿಮಗೆ ಈ ಒಂದು ವಿಡಿಯೋ ಓಪನ್ ಆಗುತ್ತೆ, ಸ್ಕ್ರೀನ್ ಮೇಲೆ ನೋಡ್ತಿರುವಂಥ ವಿಡಿಯೋ. ಸೊ ಇವಾಗ ಇವರ ವೀಡಿಯೋದಿಂದ ನೀವು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಸಿಂಪಲಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ರಿ. ಇವ್ರ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ. ಈ ಥರ ಈ ಥರ ಓಪನ್ ಮಾಡಿದ ಮೇಲೆ ನಿಮಗೆ ಅವ್ರು ಡೌನ್ಲೋಡ್ ಲಿಂಕ್ ಕೊಟ್ಟವ್ರೆ, ಮ್ಯಾಪ್ ಲಿಂಕ್ ಅಂತ ಇಲ್ಲಿ ಹಾಕಿದಾರಲ್ವಾ. ಸೊ ಇದೇ ಅವರ ಒಂದು ಡೌನ್ಲೋಡ್ ಲಿಂಕ್ ಆಗಿರುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಓಪನ್ ಆಗುವಂಥದ್ದು ಸ್ನೇಹಿತರೆ, ಈ ಒಂದು ಮ್ಯಾಪ್ ಮೋಡ್ನ ಲಿಂಕು. ಸೊ ಇದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಬೇಸ್ಡ್ ವೆಬ್ಸೈಟು. ಸೊ ತುಂಬ ಅಂದರೆ ತುಂಬ ಅಡ್ವರ್ಟೈಸ್ಮೆಂಟ್ ಬರ್ತವೆ. ಸೊ ಕೇರ್ಫುಲ್ಲಾಗಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. Click this image and wait twenty seconds ಅಂತ ಐತಲ್ವಾ, ಇಲ್ಲಿ ಏನು ಕ್ಲಿಕ್ ಮಾಡೋಕೆ ಹೋಗ್ಬೇಡ್ರಿ. ಟ್ವೆಂಟಿ ಸೆಕೆಂಡ್ಸು ಸುಮ್ಮನೆ ವೆಯ್ಟ್ ಮಾಡಿರಿ. ಇಲ್ಲಿ ನೋಡ್ತಿರ್ಬೋದು ಫುಲ್ ಆಫ್ ಫುಲ್ ಅಡ್ವರ್ಟೈಸ್ಮೆಂಟ್ ಇರುವಂಥದ್ದು ಇಲ್ಲಿ. ಸೊ ಇಲ್ಲಿ ಟ್ವೆಂಟಿ ಸೆಕೆಂಡ್ಸು ನೀವೇನು ಕ್ಲಿಕ್ ಮಾಡಬೇಡ್ರಿ. ಅವ್ರು ಇಲ್ಲಿ click this image and wait twenty seconds unlock your link ಅಂತ ಐತೆ. ಬಟ್ ನೀವೇನಾದರೂ ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಸೊ ಅದು ಅಡ್ವರ್ಟೈಸ್ಮೆಂಟ್ ಪೇಜ್ ಓಪನ್ ಆಗಿಬಿಡುತ್ತೆ. ಸೊ ಆವಾಗ ನೀವು ಡೌನ್ಲೋಡ್ ಮಾಡೋಕ್ಕೆ ಆಗಲ್ಲ. ಹಂಗಾಗಿ ನೀವೇನು ಕ್ಲಿಕ್ ಮಾಡೋಕೆ ಹೋಗ್ಬೇಡ್ರಿ. ಟ್ವೆಂಟಿ ಸೆಕೆಂಡ್ಸು ಸುಮ್ಮನೆ ವೆಯ್ಟ್ ಮಾಡಿರಿ. ಟ್ವೆಂಟಿ ಸೆಕೆಂಡ್ಸ್ ಅಲ್ಲದ್ರೆ ತರ್ಟಿ ಸೆಕೆಂಡ್ಸ್ ಆಗಲಿ, ಒಂದು ನಿಮಿಷನೇ ಆಗಲಿ. ಸೊ ಸುಮ್ಮನೆ ವೆಯ್ಟ್ ಮಾಡಿರಿ. ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸುಮ್ಮನೆ ವೆಯ್ಟ್ ಮಾಡಿರಿ. ಈಗ ಟ್ವೆಂಟಿ ಸೆಕೆಂಡ್ ಆಯಿತು, ಅದೊಂದು ತರ್ಟಿ ಸೆಕೆಂಡ್ ಆಯ್ತು ಅಂತ ಅಂದ್ಕೊಳ್ರಿ. ನಿಧಾನಕ್ಕೆ ಓಡುತ್ತೆ ಟೈಮಿಂಗ್ಸು, ಅದು ಎಷ್ಟೊತ್ತಿಗೆ ಬರುತ್ತಂತ ಗೊತ್ತಿಲ್ಲ. ಸೊ ಈ ಥರ ಬರುತ್ತೆ. ಈ ಥರ ಬರೋವರೆಗೂ ವೆಯ್ಟ್ ಮಾಡಿರಿ. Scroll down and click on continue button for your destination link ಅಂತ ಐತೆ. ಸೊ ಈ ಥರ ಬರುತ್ತೆ ಸ್ನೇಹಿತರೆ. ಈ ಥರ ಬಂದ ನಂತರ ಸೀದಾ ಈ ಥರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ತಾ ಬರ್ರಿ. ಈ ಥರ ಕೆಳಗಡೆ ಎತ್ತುತ್ತಾ ಬರ್ರಿ. ಸೊ ನಿಮಗೆ ಇಲ್ಲಿ ಕಂಟಿನ್ಯೂ ಅಂತ ಎಲ್ಲಿರುತ್ತೆ ಹುಡುಕ್ರಿ. ಸೊ ಕಂಟಿನ್ಯೂ ಅಂತ ಒಂದು ಬಂದಿರುತ್ತೆ ಆಪ್ಷನ್, ಇಲ್ಲ ಐತೆ ನೋಡ್ರಿ ಕಂಟಿನ್ಯೂ ಅಂತ. ಸೊ ಈ ಒಂದು ಕಂಟಿನ್ಯೂ ಅಂತ ಬಂದಿರುತ್ತೆ ಕೆಳಗಡೆಯಲ್ಲಿ. ಒಂದು ಇಪ್ಪತ್ತು ಸೆಕೆಂಡ್ ಆದಮೇಲೆ ಸೀದಾ ಕೆಳಗಡೆ ಎತ್ತೀರಿ ಅಂದರೆ ಕಂಟಿನ್ಯೂ ಅಂತ ಬಂದಿರುತ್ತೆ. ಸೊ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುವಂಥದ್ದು. ಮತ್ತೆ ಹದಿನೈದು ಸೆಕೆಂಡ್ ವೆಯ್ಟ್ ಮಾಡುವುದಕ್ಕೆ ಕೇಳ್ತಾ ಇದೆ. ಸೊ ಇಲ್ಲಿ ಕ್ಲಿಕ್ this image ಅಂತ ಐತಲ್ವಾ, ಇಲ್ಲಿ ಯಾವುದಾದ್ರೂ ಇಮೇಜ್ ಬಂದರೆ ಅದ್ರ ಮೇಲೆ ಕ್ಲಿಕ್ ಮಾಡೋಕೆ ಹೋಗ್ಬೇಡ್ರಿ. ಯಾಕೆಂದರೆ ಇದು ಅಡ್ವರ್ಟೈಸ್ಮೆಂಟ್ ಬೇಸ್ ತುಂಬ ಇದೆ, ಅಡ್ವರ್ಟೈಸ್ಮೆಂಟ್ ತುಂಬ ಬರ್ತವೆ. ಅದಕ್ಕಾಗಿಯೇ ಯಾವುದೇ ರೀತಿ ಯಾವ ಒಂದು ಫೋಟೋ ಮೇಲೂ ಕೂಡ ಕ್ಲಿಕ್ ಮಾಡೋಕೆ ಹೋಗ್ಬೇಡ್ರಿ. ಹದಿನೈದು ಸೆಕೆಂಡ್ ವೆಯ್ಟ್ ಹದಿನೈದು ಸೆಕೆಂಡ್ ವೆಯ್ಟ್ ಮಾಡಿರಿ ಅಂತ ಬಂದೈತೆ. ಹದಿನೈದು ಸೆಕೆಂಡ್ ವೆಯ್ಟ್ ಮಾಡಿರಿ ಸ್ನೇಹಿತರೆ. ಇವಾಗ ಟೈಮಿಂಗ್ಸು ಆಯಿತು. ಇವಾಗ ಮತ್ತೊಮ್ಮೆ scroll down and continue and click continue button for your destination link ಅಂತ ಬಂದೈತಲ್ಲ. ಸೊ ಇದು ಬಂದ ನಂತರ ಸೀದಾ ಮತ್ತೆ ಸೀದಾ ಕೆಳಗೆ ಎತ್ತಬೇಕು. ಸೊ ಮತ್ತೆ ಇಲ್ಲಿ ಕಂಟಿನ್ಯೂ ಅಂತ ಬರುತ್ತೆ ಸ್ನೇಹಿತರೆ. ಸೊ ಮತ್ತೆ ಈ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಅದಾದ ನಂತರ ಮತ್ತೊಮ್ಮೆ ಇಪ್ಪತ್ತು ಸೆಕೆಂಡ್ ವೆಯ್ಟ್ ಮಾಡೋಕ್ಕೆ ಕೇಳ್ತಾ ಇದೆ. ಸೊ ಇದರಲ್ಲಿ ಎಷ್ಟು ಸಲ ಈ ಥರ ಬರುತ್ತಂತ ಗೊತ್ತಿಲ್ಲ. ಸೊ ಈ ವೆಬ್ಸೈಟಲ್ಲಿ ನಾನು ಫಸ್ಟ್ ಟೈಮ್ ಗುರು ಡೌನ್ಲೋಡ್ ಮಾಡ್ತಿರೋದು. ಜಿ ಪಿ ಲಿಂಕ್ಸ್ ಎಲ್ಲಾದರೆ ಮೂರು ಸಲ ಬರುತ್ತೆ. ಸೊ ಇದರಲ್ಲಿ ಇವಾಗ ನಾನು ಇವಾಗ ಮತ್ತೆ ವೆಯ್ಟ್ ಮಾಡ್ತಿರೋದು ಮೂರನೇ ಸಲ ಇಪ್ಪತ್ತು ಸೆಕೆಂಡು. ಸೊ ಮತ್ತೆ ವೆಯ್ಟ್ ಮಾಡಬೇಕು ಸ್ನೇಹಿತರೆ. ನೋಡ್ತಿರ್ಬೋದು ಇವಾಗ ಮತ್ತೊಮ್ಮೆ ಟ್ವೆಂಟಿ ಸೆಕೆಂಡ್ ಆಯಿತು. ಸೊ ಈ ಥರ ಬಂತು, scroll down and click on continue button for your destination link ಅಂತ.
ಸೊ ಇವಾಗ ಮತ್ತೆ ಸೀದಾ ಕೆಳಗೆ ಬರ್ರಿ. ಸೊ ಮತ್ತೆ ಇಲ್ಲಿ ಕಂಟಿನ್ಯೂ ಅಂತ ಬಂದಿರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಲೆಸ್ಟ್ ಮೂರು ಸಲ ಹದಿನೈದು ಸೆಕೆಂಡ್ ವೆಯ್ಟ್ ಮಾಡಿದ್ಮೇಲೆ, ಹದಿನೈದು ಇಪ್ಪತ್ತು ಸೆಕೆಂಡ್ ವೆಯ್ಟ್ ಮಾಡಿದ್ಮೇಲೆ ಸೊ ಆ ಥರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟು ಇದು ಇನ್ನೊಂದು ಪೇಜ್ ಈ ಥರ ಬಂದಿರುವಂಥದ್ದು. So your link is almost ready, five seconds ಅಂತ ಬಂದೈತೆ. ಸೊ ಇವಾಗ ಇದು ಐದು ಸೆಕೆಂಡ್ ಓಡೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು. ಸೊ ಇದು ಫೈವ್ ಸೆಕೆಂಡು ಓಡಬೇಕು. ಫೈವ್ ಸೆಕೆಂಡ್ ಆದಮೇಲೆ ಸೊ ಇಲ್ಲಿ ಕೆಳಗಡೆ ಗೆಟ್ ಲಿಂಕ್ ಲಿಂಕ್ ಅಂತ ಬಂದೈತಲ್ಲ, ಇಲ್ಲಿ ಗೆಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಗೆಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಿಮಗೆ ಇಲ್ಲಿ ನೋಡ್ತಿರ್ಬೋದು ಯಾವ ವೆಬ್ಸೈಟ್ ಓಪನ್ ಆಗುತ್ತೆ ಅಂತ, media fire dot com. So ಇದೇ ಥರ ಓಪನ್ ಆಗಬೇಕು. ಇನ್ ಕೇಸ್ ಇದು ಮೀಡಿಯಾ ಫೈರ್ ಡಾಟ್ ಕಾಮ್ ಅಂತ ಬರೋದಲ್ಲೇ ಬೇರೆ ಯಾವುದೇ ವೆಬ್ಸೈಟ್ ಓಪನ್ ಆದರೆ ನೀವು ನಿಮ್ಮ ಫೋನಿನ ಬ್ಯಾಕ್ ಬಟನ್ನ ಒಂದ್ಸಲ ಕ್ಲಿಕ್ ಮಾಡಿರಿ. ಓಕೆನಾ ಸ್ನೇಹಿತರೆ? ಇನ್ ಕೇಸ್ ಈ ಥರ ಅದು ಮೀಡಿಯಾ ಫೈರ್ ವೆಬ್ಸೈಟ್ ಓಪನ್ ಆಗಲಿಲ್ಲ ಅಂದರೆ ಓಕೆ, ಲಾಸ್ಟು ಫೈನಲ್ಲು ಈ ಥರ ಬರುತ್ತೆ download link. So media fire dot ಕಾಮಲ್ಲಿ ಈ ಥರ ಓಪನ್ ಆಗುತ್ತೆ. ಸೊ ಇಲ್ಲಿ ಸಿಂಪಲ್ಲು, ಇಲ್ಲಿ ಬ್ಲೂ ಕಲರ್ ಬಂದಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ಈ ಥರ ಬರುತ್ತೆ. Continue to download, skip ad with pro ಅಂತ ಕಂಟಿನ್ಯೂ ಟು ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿರಿ. ಆಟೋಮೆಟಿಕಲಿ ನಿಮ್ಮ ಡೌನ್ಲೋಡಿಂಗು ಸ್ಟಾರ್ಟ್ ಆಗುತ್ತೆ. ಎಷ್ಟು ಎಮ್ ಬಿ ಅಂತಂದರೆ ಹತ್ತೊಂಬತ್ತು ಎಮ್ ಬಿ ಗುರು, ಎಕ್ಸ್ಟ್ರೀಮ್ ಉತ್ತರಾಖಂಡ್ ಡಾಟ್ ಜಿಪ್ ಅಂತಂದು. ಸೊ ಈ ಒಂದು ಫೈಲ್ನ ಫುಲ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಫುಲ್ ಡೌನ್ಲೋಡ್ ಮಾಡ್ಕೊಳ್ರಿ. ಈಗ ಈ ಮ್ಯಾಪ್ ಮೋಡ್ ಫುಲ್ ಡೌನ್ಲೋಡ್ ಆಗಿದೆ. ಸುಮಾರು ಒಂದು ಗಂಟೆ ಟೈಮ್ ತಗೊಂಡಿದೆ ಗುರು, ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷ. ಸೊ ಹತ್ತತ್ರ ಒಂಬತ್ತು ಗಂಟೆ ಇದ್ದಾಗ ನಾನು ಡೌನ್ಲೋಡ್ಗೆ ಹಾಕಿದ್ದು. ಸೊ ಒಂದು ಗಂಟೆ ಒಂದೂವರೆ ಗಂಟೆ ಟೈಮ್ ತಗೊಂಡಿದ್ದು ಡೌನ್ಲೋಡ್ ಆಗೋಕ್ಕೆ. ಸೊ ನಿಮ್ಮ ಫೋನಲ್ಲೂ ಕೂಡ ಈ ಥರ ಆಗ್ಬೋದು. ಅದು ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಮೂರು ಎಮ್ ಬಿ ಇರುವಂಥದ್ದು ಬರೀ ಹತ್ತೊಂಬತ್ತು ಎಮ್ ಬಿ ಡೌನ್ಲೋಡ್ ಆಗೋಕ್ಕೆ ಎಷ್ಟು ಟೈಮ್ ತಗೊಂತು ಗುರು, ಒಂದು ಗಂಟೆ ಹತ್ತತ್ರ ತಗೊಂತು. ಸೊ ನಿಮ್ಮ ಫೋನಲ್ಲಿ ಎಷ್ಟು ಗಂಟೆ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಸ್ಲೋ ಆಗಿ ಡೌನ್ಲೋಡ್ ಆಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ರಿ. ಫುಲ್ ಡೌನ್ಲೋಡ್ ಆಗಬೇಕಿದ್ದು, ಡೌನ್ಲೋಡ್ ಆಗದಲ್ಲೇ ವರ್ಕ್ ಆಗಲ್ಲ, ಅದಕ್ಕಾಗಿಯೇ ಹೇಳ್ತಿದ್ದೀನಿ. ಓಕೆ, ಇವಾಗ ಗೇಮಲ್ಲಿ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಒಂದು ಆ್ಯಪ್ ಬೇಕು ಅಂತ ನಿಮಗೆ ಗೊತ್ತಿದೆ ಅಂತ ಅಂದ್ಕೊತೀನಿ ಸ್ನೇಹಿತರೆ. ಗೊತ್ತಿಲ್ಲ ಅಂದರೆ ನೋ ಟೆನ್ಷನ್. ಸೊ ಇಲ್ಲಿ ನೋಡ್ತಿರ್ಬೋದು, ಈ ಆ್ಯಪ್ ಬೇಕಾಗುತ್ತೆ, ಜಡ್ ಆರ್ ಎಚ್ ಆರ್. ಈ ಆ್ಯಪ್ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ ಸ್ನೇಹಿತರೆ, ಡೌನ್ಲೋಡ್ ಮಾಡ್ಕೊಳ್ರಿ. ಅಥವಾ ನಿಮ್ಮ ಫೋನಲ್ಲಿ ಈ ಆ್ಯಪ್ ಹಾಕ್ಕೊಂಡು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಂಡಿದ್ದು ಹಾಕ್ಕೊಂಡು ನೀವು ನಾನು ಹೇಳಿದ್ದೆಲ್ಲ ಮಾಡಿದ ಮೇಲೂ ಕೂಡ ಈ ಒಂದು ಮ್ಯಾಪ್ ಮೋಡ್ ಬರಲಿಲ್ಲ ಅಂತಂದರೆ ಅಥವಾ ಏನೇ ಪ್ರಾಬ್ಲಮ್ ಇದೆ ಅಂತಂದರೂ ಕೂಡ ಸೊ ನೀವು ಈ ಝಡ್ ಆರ್ ಎಚ್ ಆರ್ ಆ್ಯಪ್ನ ಓಲ್ಡ್ ವರ್ಷನನ್ನು ಹಾಕಬೇಕಾಗುತ್ತೆ. ಸೊ ಅವಾಗ ನಿಮ್ಮ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನನ್ನ ಫೋನಲ್ಲೂ ಅಷ್ಟೇ, ಇದು ಹೊಸ ಫೋನ್ ನಂದು, ಹೊಸ ಫೋನಲ್ಲಿ ಹೊಸ ವರ್ಷನ್ ವರ್ಕ್ ಆಗ್ತಿಲ್ಲ, ಹಳೆ ವರ್ಷನ್ ಹಾಕೋಬೇಕು. ಅದಕ್ಕೆ ಹಳೆ ವರ್ಷನ್ ಹಾಕೊಂಡಿದ್ದೀನಿ. ನೋಡ್ತಿರ್ಬೋದು one point zero point eight ಹಳೆ ವರ್ಷನ್ ಹಾಕೊಂಡಿದ್ದೀನಿ. ಸೊ ಹಂಗಾಗಿ ನೀವು ಕೂಡ ಈ ಥರ ಹಳೆ ವರ್ಷನನ್ನು ಹಾಕೋಬೋದು. ಓಕೆನಾ ಸ್ನೇಹಿತರೆ? ಸೊ ಇವಾಗ ಈ ಒಂದು ಝಡ್ ಆರ್ ಎಚ್ ಆರ್ ಆ್ಯಪ್ನ ಓಪನ್ ಮಾಡಿರಿ. ಇಲ್ಲಿ ನಿಮಗೆ ಡೌನ್ಲೋಡ್ ಅಂತ ಒಂದು ಫೋಲ್ಡರ್ ಇರುತ್ತೆ, ಆ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನಿಮಗೆ ಈ ಒಂದು ಮ್ಯಾಪ್ ಮೋಡ್ನ ಫೈಲ್ನ ಹುಡುಕ್ಬೇಕಾಗುತ್ತೆ ಎಲ್ಲಿದೆ ಅಂತಂದು. ಸೊ ಈ ಥರ ಇರುತ್ತೆ.
ಎಕ್ಸ್ಟ್ರೀಮ್ ಉತ್ತರಾಖಂಡ್ ಡಾಟ್ ಜಿಪ್ ಅಂತಂದು. ಸೊ ಇದು ಕರೆಕ್ಟಾಗಿ ನೋಡ್ಕೊಳ್ರಪ್ಪ, ಹತ್ತೊಂಬತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಎಮ್ ಬಿ ಕರೆಕ್ಟಾಗಿ ಡೌನ್ಲೋಡ್ ಆಗಿರ್ಬೇಕು. ಫುಲ್ಲು ಡೌನ್ಲೋಡ್ ಆಗಿಲ್ಲ ವರ್ಕ್ ಆಗಲ್ಲ, ಓಕೆನಾ? ಸೊ ಫುಲ್ ಡೌನ್ಲೋಡ್ ಆಗಿದಿಲ್ಲ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ರಿ, ಓಕೆನಾ ಸ್ನೇಹಿತರೆ? ಫುಲ್ ಡೌನ್ಲೋಡ್ ಆಗಿದೆಯಾ? ಇವಾಗ ಮುಂದಕ್ಕೆ ಏನು ಹೇಳ್ತೀನಿ ಅದನ್ನ ಮಾಡಿರಿ. ಸೊ ಫಸ್ಟ್ ಈ ಒಂದು ಫೈಲ್ ಮೇಲೆ ಕ್ಲಿಕ್ ಮಾಡಿರಿ. ಅದಾದ ನಂತರ ಇಲ್ಲಿ ಎಕ್ಸ್ಟ್ರಾಕ್ಟ್ here ಅಂತ ಬರುತ್ತೆ, ಆ ಎಕ್ಸ್ಟ್ರಾಕ್ಟ್ here ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಸೊ ಈ ಒಂದು ಫೈಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಈ ಆರೆಂಜ್ ಕಲರ್ ಫೈಲ್ ಮೇಲೆ ಇನ್ನೊಂದು ಫೈಲ್ ಬರುತ್ತೆ, ಎಕ್ಸ್ಟ್ರೀಮ್ ಉತ್ತರಾಖಂಡ್ ಡಾಟ್ ಬಸೀಡ್ ಮಾಡೋ ಅಂತಂದು ಮೂವತ್ತೈದು ಪಾಯಿಂಟ್ ಮೂರು ಸೊನ್ನೆ ಎಂ ಬಿದು. ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿಟ್ಕೊಳ್ರಿ. ಸೊ ಇದೇ ಮ್ಯಾಪ್ ಮೋಡ್ ಫೈಲ್, ಹಂಗಾಗಿ ಇದನ್ನು ಕಟ್ ಮಾಡ್ಕೊಂಡು ಇಲ್ಲಿ ಡೌನ್ಲೋಡ್ ಅಂತ ಬರುತ್ತೆ ಮೇಲ್ಗಡೆ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ. ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಇಲ್ಲಿ ನಿಮಗೆ B U S S I D Bussid ಅಂತ ಒಂದು ಫೋಲ್ಡರ್ ಬರುತ್ತೆ ಸ್ನೇಹಿತರೆ. ಈ ಬಸ್ಸಿಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಸೊ ಈ ಬಸ್ಸಿಡ್ ಫೋಲ್ಡ್ರಲ್ಲಿ ಮೋಡ್ಸ್ ಫೋಲ್ಡರ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನೀವು ಪೇಸ್ಟ್ ಮಾಡಬೇಕಾಗುತ್ತೆ. ಇಲ್ಲೇನಿದೆಯಲ್ವಾ ನೀಲಿ ಕಲರ್ ಸಿಂಬಲ್ಲು, ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ, ಇಲ್ಲಿ ಪೇಸ್ಟ್ ಆಗುತ್ತೆ, ಓಕೆನಾ? ಈ ಥರ ನೀವು ಕೂಡ ಪೇಸ್ಟ್ ಮಾಡಿ ಇಲ್ಲಿ ನಿಮ್ಮ ಗೇಮಲ್ಲಿ ಡೈರೆಕ್ಟಾಗಿ ಆ್ಯಡ್ ಆಗಿರುತ್ತೆ ಇದು. ಸೊ ಇನ್ ಕೇಸ್ ನಿಮ್ಮ ಫೋನಿನಲ್ಲಿ ಬಸ್ಸೀಡ್ ಅಂತ ಫೋಲ್ಡ್ರ್ ಬರ್ತಿಲ್ಲ, B U S S I D ಅಂತ ಫೋಲ್ಡ್ರ್ ಬರ್ತಿಲ್ಲ ಬ್ರೋ ನಮ್ಮ ಫೋನಲ್ಲಿ ಏನಾಗಿದ್ರೆ, ನೀವು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ ಯಾವ ಥರ ಒಂದು ಬಸ್ಸಿಡ್ ಫೋಲ್ಡ್ರ್ ಹಾಕೊಳ್ಳೋದಂತಂದು. ಸೊ ಅಥವಾ ನೀವು ಗೇಮಲ್ಲಾದರೂ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು, ಓಕೆನಾ? ಸೊ ಈ ಥರ ನಿಮಗೆ ಈಸಿ ಮೆಥಡ್ ಹೇಳ್ಕೊಟ್ಟಿದ್ದೀನಿ, ಅದೇ ಥರ ನೀವು ಹಾಕೊಳ್ರಿ. ಸೊ ಹಾಕೊಂಡ್ರೆ ನಿಮ್ಮ ಫೋನಲ್ಲಿ ಡೈರೆಕ್ಟಾಗಿ ಆ್ಯಡ್ ಆಗಿರುತ್ತೆ. ಇವಾಗ ನಾನು ಏನು ಹೇಳಿದ್ನಲ್ಲ ಆ ಥರ ಹಾಕೊಂಡ್ರಿ ಅಂತಂದರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಮೋಡ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿರಿ. ಇಲ್ಲಿ ನಿಮಗೆ ಮ್ಯಾಪ್ ಅಂತ ಒಂದು ಆಪ್ಷನಿಗೆ ಬಂದರೆ ಸೊ ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಇಲ್ಲಿ ನಿಮಗೆ ಯಾವ ಒಂದು ಮ್ಯಾಪ್ ಅಂತಂದರೆ ಇಲ್ಲಿ ಐತೆ ನೋಡ್ರಿ, ಇಲ್ಲಿ ತೋರಿಸ್ತಿರುತ್ತೆ ಈ ಕಡೆ ಮೂಲೆಯಲ್ಲಿ ಈ ಒಂದು ಮ್ಯಾಪ್ನ ಒಂದು ನೇಮ್ನ. ಸೊ ಈ ಒಂದು ಮ್ಯಾಪ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಸಿಂಪಲ್ಲು, ಪ್ಲೇ ಹೊಡೆದ್ರೆ ಪ್ಲೇ ಆಗುತ್ತೆ. ಸೊ ನೀವು ಕೂಡ ಈ ಥರ ಪ್ಲೇ ಅಂತ ಕ್ಲಿಕ್ ಮಾಡಿರಿ. ಈ ಥರ ಒಂದು ಅಡ್ವರ್ಟೈಸ್ಮೆಂಟ್ ಪೇಜ್ಗಳು ಬಂದೇ ಬರ್ತವೆ. ಸೊ ಏನು ಮಾಡೋಂಗಿಲ್ಲ, ಅಡ್ವರ್ಟೈಸ್ಮೆಂಟ್ನ ಸ್ಕಿಪ್ ಮಾಡಲೇಬೇಕಾಗುತ್ತೆ. ಸ್ನೇಹಿತರೆ, ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಯೂಸ್ಫುಲ್ ಆಗಿದೆ ಅಂತಂದರೆ ದಯವಿಟ್ಟು ಒಂದು ಕಮೆಂಟ್ ಹಾಕ್ಬಿಡ್ರಪ್ಪ, ಯೂಸ್ಫುಲ್ ವಿಡಿಯೋ ಬ್ರೋ, ನೀವು ಮಾಡಿದ್ದು ನಮಗೊಂದು ಸ್ವಲ್ಪ ಉಪಯೋಗ ಆಯಿತು, ನಾವು ಹಾಕೊಂಡ್ವಿ ವಿಡಿಯೋ ನೋಡ್ಬಿಟ್ಟು ಅಂತ ಹಾಕಿದರೆ ನಮಗೂ ಒಂದು ಖುಷಿ ಆಗುತ್ತೆ. ಸೊ ಲೈವ್ ಪ್ರೂಫ್ ನಿಮಗೆ ತೋರಿಸ್ಬೇಕಲ್ವ, ಹಂಗಾಗಿ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು ಮ್ಯಾಪ್ ಮೋಡ್ ಸ್ಟಾರ್ಟ್ ಆಗಿದೆ. ಇದೇ ಥರ ನೀವು ಕೂಡ ಈ ಒಂದು ಮ್ಯಾಪ್ ಮೋಡ್ನ ಹಾಕೊಳ್ರಿ, ಪ್ಲೇ ಮಾಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. ನಮಸ್ಕಾರ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.